ನಮಸ್ಕಾರ ಸ್ನೇಹಿತರೆ, ನಾನು Charan Aiwarnadu. ಭಾರತ ಮತ್ತೆ ಅಮೆರಿಕದ ಫ್ರೆಂಡ್ಶಿಪ್ಗೆ ಏನಾಗಿದೆ, ಏನೇನೋ ನಡೀತಾ ಇದೆ ಅಂತ ನಮಗೆಲ್ಲ ಗೊತ್ತಾಗ್ತಾ ಇದೆ. ನಮ್ಮ ಮೋದಿಜಿಯವರು ಅಮೆರಿಕಕ್ಕೆ ಹೋದ್ರು. ಅಲ್ಲಿ ಹೋಗಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಟ್ರಂಪ್ ಪರವಾಗಿ ಚುನಾವಣಾ ಪ್ರಚಾರವನ್ನ ಮಾಡಿದ್ರು. ಬಹುಶಃ ಭಾರತದ ಇತಿಹಾಸದಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶದ ನಾಯಕನೊಬ್ಬ ಈ ರೀತಿ ಚುನಾವಣಾ ಪ್ರಚಾರ ಮಾಡಿದ್ದು ಇದೇ ಮೊದಲೇನು. ಅದರಲ್ಲೂ ಕೂಡ ಮೋದಿಯವರೇ ಮೊದಲನೆಯವರು. ಇವತ್ತು ಭಾರತ ಮತ್ತೆ ಅಮೆರಿಕದ ಸಂಬಂಧಗಳ ಬಗ್ಗೆ ಕೆಲವು ಸಂಗತಿಗಳನ್ನ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತೇನೆ. ಏನಾಗ್ತಾ ಇದೆ ಭಾರತ ಮತ್ತೆ ಅಮೆರಿಕದ ನಡುವೆ? ನೀವಿನ್ನೂ PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಡೊನಾಲ್ಡ್ ಟ್ರಂಪ್ ಪದೇ ಪದೇ ಮೋದಿಯವರನ್ನ ತಮ್ಮ ಸ್ನೇಹಿತ, ಅ ಗ್ರೇಟ್ ಫ್ರೆಂಡ್ ಅಂತ ಹೊಗಳ್ತಾ ಇದ್ರು. ಆದ್ರೆ ಈ ಕುಚುಕುಗಳ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನೋದು ಸ್ಪಷ್ಟ. ಇದೊಂದು ತರ ವಿಚಿತ್ರ ವಿರೋಧಾಭಾಸವಾಗಿದೆ. ಸೆಪ್ಟೆಂಬರ್ 17ರಂದು ನಮ್ಮ ದೇಶದ ಮಾಧ್ಯಮಗಳು ಮತ್ತೆ ಮೋದಿಜಿಯವರ ಭಕ್ತರು, ಬಿಜೆಪಿಯವರು ಮೋದಿಯವರ 75ನೇ ಹ್ಯಾಪಿ ಬರ್ತ್ಡೇಯನ್ನ ಆಚರಿಸಿದ್ರು. ಈ ಹ್ಯಾಪಿ ಬರ್ತ್ಡೇಯ ಹಿಂದಿನ ದಿನ ಟ್ರಂಪ್ ಮೋದಿಯವರಿಗೆ ಫೋನ್ ಮಾಡಿ ಬರ್ತ್ಡೇ ವಿಶ್ ಮಾಡಿದ್ರು. ನಂತರ ಟ್ರಂಪ್ ಅವರು ತಮ್ಮ ಟ್ರೂತ್ ಸೋಷಿಯಲ್ನಲ್ಲಿ ಪೋಸ್ಟ್ ಮಾಡಿ, ನನ್ನ ಸ್ನೇಹಿತ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಒಂದು ಅದ್ಭುತವಾದ ಫೋನ್ ಮಾತುಕತೆಯನ್ನ ಮಾಡಿದೆ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಅವರು ಅದ್ಭುತ ಕೆಲಸ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ, ನರೇಂದ್ರ, ರಷ್ಯಾ ಉಕ್ರೇನ್ ಯುದ್ಧವನ್ನ ಕೊನೆಗಾಣಿಸುವಲ್ಲಿ ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು ಅಂತ ಅವರು ಬರ್ಕೊಂಡಿದ್ದಾರೆ. ಅಂಧಕಾಲದ ಫ್ರೆಂಡಿನ ಈ ಪೋಸ್ಟ್ಗೆ ಮೋದಿಜಿ ತಮ್ಮ ಎಕ್ಸ್ ನಲ್ಲಿ ರಿಪ್ಲೈ ಅನ್ನ ಕೊಟ್ಟರು. ನನ್ನ ಸ್ನೇಹಿತ ಅಧ್ಯಕ್ಷ ಟ್ರಂಪ್ ಅವರಿಗೆ ಧನ್ಯವಾದಗಳು, ನನ್ನ 75ನೇ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಹೇಳಿದ್ರು. ನಿಮ್ಮಂತೆಯೇ ನಾನು ಭಾರತ ಮತ್ತೆ ಅಮೆರಿಕದ ಸಮಗ್ರ ಜಾಗತಿಕ ಪಾಲುದಾರಿಕೆಯನ್ನ ಹೊಸದೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗುವುದಕ್ಕೆ ಬದ್ಧನಾಗಿದ್ದೇನೆ. ಉಕ್ರೇನ್ ಸಂಘರ್ಷದ ಶಾಂತಿಯುತ ಪರಿಹಾರಕ್ಕಾಗಿ ನಿಮ್ಮ ಕ್ರಮಗಳನ್ನು ನಾನು ಬೆಂಬಲಿಸ್ತೇನೆ ಅಂತ ಮೋದಿಯವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ರು. ಜೂನ್ 17ರ ನಂತರ, ಅಂದ್ರೆ ಈ ವರ್ಷದ ಜೂನ್ 17ರ ನಂತರ ಇಬ್ರು ಮೊದಲ ಬಾರಿಗೆ ಈಗ ಫೋನ್ನಲ್ಲಿ ಮಾತನಾಡ್ತಾ ಇರೋದು. ಇವರ ಮಧ್ಯೆ ಇದ್ದ ಒಂದು ಸಂಬಂಧ ಕೆಟ್ಟು ಹೋಗಿತ್ತು, ಈಗಲೂ ಕೆಟ್ಟು ಹೋಗಿದೆ. ಹಿಂದೆ ಟ್ರಂಪ್ ಅವರು ಮೋದಿ ಅವರನ್ನ ನೊಬೆಲ್ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡುವಂತೆ ಕೋರಿದ್ರು. ನೊಬೆಲ್ ಪ್ರಶಸ್ತಿ ಮೋದಿ ಅವರಿಗೆ ಸಿಗ್ಬೇಕು ಅಂತ ಟ್ರಂಪ್ ಹೇಳಿದ್ರು. ಕೆನಡಾದಿಂದ ಬರುವಾಗ ವಾಷಿಂಗ್ಟನ್ಗೆ ಒಂದು ಬಾರಿ ಭೇಟಿ ಕೊಡಿ ಅಂತ ಮೋದಿ ಅವರನ್ನ ಟ್ರಂಪ್ ಆಹ್ವಾನಿಸಿದ್ರು. ಆದ್ರೆ ಮೋದಿ ಆ ಆಹ್ವಾನವನ್ನ ಆಗ್ಲೇ ನಿರಾಕರಿಸಿದ್ರು. ನಿಮಗೆ ಗೊತ್ತೇ ಇದೆ ಮೋದಿಜಿಗೆ ಟ್ರಂಪ್ ಮೇಲೆ ಯಾಕಿಷ್ಟು ಕೋಪ ಅಂತ.
ಈ ವರ್ಷದ ಮೇನಲ್ಲಿ ನಡೆದ ಇಂಡಿಯಾ ಪಾಕ್ ಸಂಘರ್ಷವನ್ನ ನಿಲ್ಲಿಸಿದ್ದೆ ತಾನು ಅಂತ ಪದೇ ಪದೇ ಈ ಟ್ರಂಪ್ ಜಪ ಮಾಡ್ತಾ ಇದ್ರು. ಜೊತೆಗೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುನೀರ್ನನ್ನ ತನ್ನ ಮನೆಗೆ ಕರೆಸಿ ಗಮ್ಮತ್ತು ಊಟ ಹಾಕಿಸಿ ಆತನೊಂದಿಗೆ ಫೋಟೋವನ್ನು ತೆಗೆಸಿಕೊಂಡಿದ್ರು. ಯುದ್ಧ ನಿಲ್ಲಿಸಿದೆ, ಯುದ್ಧ ನಿಲ್ಲಿಸಿದೆ, ನಾನೇ ಯುದ್ಧ ನಿಲ್ಲಿಸಿದೆ ಅಂತ ಟ್ರಂಪ್ ಕುಂತಲ್ಲಿ ನಿಂತಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲ ಜಪ ಮಾಡ್ತಾ ಇದ್ರೆ ಮೋದಿಯವರಿಗೆ ಉರಿಯದೆ ಇರ್ತದ್ಯಾ? ಆ ಸಂಘರ್ಷದ ಸಮಯದಲ್ಲಿ ಮೋದಿ ಜೊತೆಗೆ ಟ್ರಂಪ್ ಮಾತನಾಡಿದ್ದನ್ನ, ಫೋನ್ನಲ್ಲಿ ಮಾತನಾಡಿದ್ದನ್ನ ನ್ಯೂಯಾರ್ಕ್ ಟೈಮ್ಸ್ ಒಂದು ತೀಕ್ಷ್ಣವಾದ ಟೆಸ್ಟಿ ಅಂತ ಟೆಸ್ಟಿ ಸಂಭಾಷಣೆಯಾಗಿತ್ತು ಅಂತ ವರದಿ ಮಾಡಿತ್ತು. ಯುದ್ಧ ನಿಲ್ಲಿಸಲು ಯಾವ ದೊಣ್ಣೆ ನಾಯಕನ ಆದೇಶವೂ ನಮಗೆ ಬೇಕಿಲ್ಲ, ಎರಡೂ ದೇಶಗಳು ನೇರ ನೇರ ಒಪ್ಪಂದ ಮಾಡಿಕೊಂಡು ಯುದ್ಧ ನಿಲ್ಲಿಸಿವೆ ಅಂತ ಮೋದಿಯವರು ಟ್ರಂಪ್ನ ಮುಖಕ್ಕೆ ಹೊಡೆದ ಹಾಗೆ ಉತ್ತರಿಸಿದ್ರು. ಮೊನ್ನೆ ಸೆಪ್ಟೆಂಬರ್ 18ರಂದು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಟ್ರಂಪ್ ಪ್ರೆಸ್ ಮೀಟ್ ಮಾಡಿದ್ರು. ತಾನು ಮತ್ತೆ ಭಾರತ ಮತ್ತೆ ಮೋದಿಯವರೊಂದಿಗೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಳ್ಳೋದಕ್ಕೆ ಬಯಸುವುದಾಗಿ ಅವರು ಹೇಳಿದ್ರು. ನಾನು ಭಾರತಕ್ಕೆ ತುಂಬಾ ಹತ್ತಿರವಾಗಿದ್ದೇನೆ, ಭಾರತದ ಪ್ರಧಾನಿಗೆ ತುಂಬಾ ಹತ್ತಿರದ ಮನುಷ್ಯ ನಾನು. ನಿನ್ನೆ ಅವರೊಂದಿಗೆ ಮಾತನಾಡದೆ, ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿದೆ, ನಮ್ಮ ಸಂಬಂಧ ತುಂಬಾ ಉತ್ತಮವಾಗಿದೆ, ಆದ್ರೆ ನಾನು ಅವರ ಮೇಲೆ ಸ್ಯಾಂಕ್ಷನ್ ಹೇರಿದ್ದೇನೆ ಅಂತ ಅವರು ಹೇಳಿದ್ರು. ತುಂಬಾ ಒಳ್ಳೆಯ ಫ್ರೆಂಡ್ ಒಬ್ಬ, ಆದ್ರೆ ತುಂಬಾ ಒಳ್ಳೆಯ ಫ್ರೆಂಡ್ ಇವರು, ಆದ್ರೆ 50% ಟ್ಯಾರಿಫ್ ಅನ್ನ ಹೇರಿದ್ದೇನೆ ಅಂತ ಟ್ರಂಪ್ ಹೇಳಿದ್ರು. ಇದು ನಿಜವಾಗಿಯೂ ಹೇಳಿದ್ದ ಇಲ್ಲ ಮೋದಿಯವರನ್ನ ತಮಾಷೆ ಮಾಡಿಕೊಳ್ಳೋದಕ್ಕೆ, ಆಡಿಕೊಳ್ಳೋದಕ್ಕೆ ಹೇಳಿದ್ದ ದೇವರಿಗೆ ಗೊತ್ತು. ಎಷ್ಟೇ ತಿಪ್ಪರಳಾಗ ಹಾಕಿದ್ರು ಮತ್ತೆ ಭಾರತ ಮತ್ತೆ ಅಮೆರಿಕದ ಸಂಬಂಧದಲ್ಲಿ ಹೊಸತನ ಹುಟ್ಟುವಂತೆ ಕಾಣುತ್ತಿಲ್ಲ. ಬರೀ ಕಳೆದ ವಾರ ಅಮೆರಿಕ ಏನೆಲ್ಲ ಕೋಟಲೆಗಳನ್ನ ಭಾರತಕ್ಕೆ ಕೊಟ್ಟಿದೆ. ಮೊದಲನೇದಾಗಿ ಮೋದಿಯವರ ಹುಟ್ಟುಹಬ್ಬದ ಹಿಂದಿನ ದಿನ ಅಮೆರಿಕ 2018ರಲ್ಲಿ ಇರಾನ್ಗೆ ಹೇರಿದ್ದಂತ ಎಕನಾಮಿಕ್ ಸ್ಯಾಂಕ್ಷನ್ಗಳ ಮೇಲಿನ ವಿನಾಯಿತಿಯನ್ನ ರದ್ದು ಮಾಡಿದೆ. ಈಗೇನಾಗ್ತದೆ, ಅಮೆರಿಕ ನೀಡಿರುವ ಈ ವಿನಾಯಿತಿಯ ಕಾರಣದಿಂದಾಗಿ ಭಾರತ ಇರಾನಿನ ಏಕೈಕ ಸಾಗರ ಬಂದರಾದಂತಹ ಚಬಹಾರ್ನ ಪೋರ್ಟ್ನಲ್ಲಿ ತನ್ನ ಚಟುವಟಿಕೆಗಳನ್ನ ನಡೆಸ್ತಾ ಇತ್ತು. ಈ ಬಂದರ್ನಲ್ಲಿ ಒಂದು ಟರ್ಮಿನಲ್ ಅನ್ನ ಭಾರತ ನಿರ್ವಹಿಸ್ತಾ ಇತ್ತು ಇರಾನ್ನಲ್ಲಿ, ಮತ್ತು ಭಾರತೀಯ ಕಂಪನಿಗಳು ಅಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಇತ್ತು. ಅಮೆರಿಕ ಸ್ಯಾಂಕ್ಷನ್ ನಲ್ಲಿ ನೀಡಿದಂತ ವಿನಾಯಿತಿಯನ್ನ ರದ್ದು ಮಾಡಿದ್ದು ಕೇವಲ ಇರಾನ್ ಮೇಲೆ ಮಾತ್ರವಲ್ಲ, ಅದು ಇರಾನ್ನಲ್ಲಿ ಭಾರತ ನಡೆಸ್ತಿರುವಂತಹ ಚಟುವಟಿಕೆಗಳ ಮೇಲೆ ಕೂಡ ಒಂದು ಪ್ರತಿಕೂಲವಾದ ಪರಿಣಾಮವನ್ನ ಉಂಟು ಮಾಡಲಿಕ್ಕಿದೆ. ಮೇ 2024ರಲ್ಲಿ ಭಾರತ ಮತ್ತೆ ಇರಾನ್ 10 ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿದ್ದು. ಈ ಒಪ್ಪಂದದಲ್ಲಿ ಭಾರತವು ಚಬಹಾರ್ ಬಂದರಿನ ಮೂಲಸೌಕರ್ಯ ಅಭಿವೃದ್ಧಿಗಾಗಿ $250 ಮಿಲಿಯನ್ ಸಾಲದ ಸೌಲಭ್ಯವನ್ನ ಕೊಟ್ಟಿತ್ತು. ಚಬಹಾರ್ ಫೋರ್ಟ್ ಭಾರತದ ಪ್ರಾದೇಶಿಕ ಸಂಪರ್ಕ ತಂತ್ರದ ಒಂದು ಮುಖ್ಯ ಭಾಗವಾಗಿದೆ. ಇದು ಇರಾನ್ನೊಂದಿಗೆ ಭಾರತದ ಸಂಬಂಧವನ್ನ ಕಾಪಾಡುತ್ತದೆ ಮತ್ತೆ ಅಫ್ಘಾನಿಸ್ತಾನಕ್ಕೆ ಕೂಡ ಈ ಬಂದರು ಹೆಲ್ಪ್ ಮಾಡುತ್ತದೆ. ಪಾಕಿಸ್ತಾನ ಕೊಡುವಂತ ಕಿರಿಕಿರಿ ಕ್ವಾಟ್ಲೆಯಿಂದಾಗಿ ಭೂಮಾರ್ಗವನ್ನ ಬಳಸೋದಕ್ಕೆ ಭಾರತಕ್ಕೆ ಸಾಧ್ಯ ಇಲ್ಲದಂತಾಗಿದೆ. ಹಾಗಿರುವಾಗ ಈ ಬಂದರು ಭಾರತಕ್ಕೆ ಒಂದು ದೊಡ್ಡ ಉಪಯೋಗವನ್ನ ತಂದಿದೆ. 2016ರಲ್ಲಿ ಮೋದಿ ಅವರು ಇರಾನ್ಗೆ ಹೋಗಿ ಭಾರತ, ಇರಾನ್, ಅಫ್ಘಾನಿಸ್ತಾನ್ ನಡುವಿನ ಒಂದು ಟ್ರೈಲ್ಯಾಟರಲ್ ಒಪ್ಪಂದಕ್ಕೆ ಸಹಿಯನ್ನ ಮಾಡಿದ್ರು. ಇದು international north south transportational corridor ಏನಿದೆ INSTC ಇದರ ಭಾಗ ಆಗಿದೆ ಇದು. ರಷ್ಯಾ ಮತ್ತೆ ಇರಾನ್ನೊಂದಿಗೆ ಯುರೋಪ್ಗೆ ಸಂಪರ್ಕ ಕಲ್ಪಿಸುತ್ತದೆ ಈ ಬಂದರು. ಚಬಹಾರ್ ಬಂದರ್ನಿಂದ ಸೆಂಟ್ರಲ್ ಏಷ್ಯಾ ಮತ್ತೆ ಅಫ್ಘಾನಿಸ್ತಾನಕ್ಕೂ ಉಪಯೋಗ ಆಗ್ತದೆ. ಅಲ್ಲದೆ ಪಾಕಿಸ್ತಾನದ ಗ್ವಾಡರ್ ಪೋರ್ಟ್ ನಲ್ಲಿ ನಿಂತುಕೊಂಡು ಚೀನಾ ಒಡ್ತಾ ಇರುವಂತಹ ಸ್ಪರ್ಧೆಯನ್ನ ಭಾರತಕ್ಕೆ ಎದುರಿಸೋದಕ್ಕೆ ಸಹಾಯ ಮಾಡ್ತದೆ. ಈಗ ಅಮೆರಿಕ ಇರಾನ್ ಮೇಲೆ ಹಾಕಿದ್ದ ಎಕನಾಮಿಕ್ ಸ್ಯಾಂಕ್ಷನ್ ನಲ್ಲಿ ಕೊಟ್ಟಿದ್ದಂತ ವಿನಾಯಿತಿಯನ್ನ ಈಗ ರದ್ದು ಮಾಡಿದೆ. ಆಟೋಮ್ಯಾಟಿಕ್ ಆಗಿ ಅದು ಇರಾನ್ನಲ್ಲಿ ವ್ಯವಹಾರವನ್ನು ನಡೆಸ್ತಾ ಇರುವ ಭಾರತದ ಮೇಲೆ, ಅದರ ವ್ಯವಹಾರದ ಮೇಲೆ ಕೂಡ ಸಮಸ್ಯೆಗಳನ್ನ ಹುಟ್ಟು ಹಾಕ್ತದೆ. ಇನ್ನೊಂದು ಎರಡನೆಯದು, ಸೆಪ್ಟೆಂಬರ್ 20ರಂದು ಅಮೆರಿಕ H-1B visa ಪ್ರೋಗ್ರಾಂನಲ್ಲಿ ಮಹತ್ವದ ಬದಲಾವಣೆಗಳನ್ನ ಘೋಷಿಸಿತ್ತು. ಇದು ದೊಡ್ಡ ಚರ್ಚೆ ನಡೀತಾ ಇದೆ. ಅಮೆರಿಕದಲ್ಲಿರುವ 70% ಭಾರತೀಯ ಟೆಕ್ಕಿಗಳು ಈ ವೀಸಾದ ಲಾಭವನ್ನ ಪಡ್ಕೊಂಡು ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ಈ ವೀಸಾ ಹೊಂದಿರುವ ಎಲ್ಲರ ಮೇಲೆ, ಯಾರ್ಯಾರಲ್ಲಿ ಈ ವೀಸಾ ಇದೆಯೋ ಅವರೆಲ್ಲರ ಮೇಲೆ $1 ಲಕ್ಷ ಅಂದ್ರೆ ಸುಮಾರು 88 ಲಕ್ಷ ಶುಲ್ಕವನ್ನ ಅಮೆರಿಕ ಹಾಕ್ತು. ಆಗ ಅಮೆರಿಕದಲ್ಲಿರುವಂತಹ ಅಮೆರಿಕದ ಟೆಕ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಭಾರತೀಯ ಟೆಕ್ಕಿಗಳು ಪ್ರತಿಭಟನೆ ಮಾಡಿದ್ರು. ಕೊನೆಗೆ ಹೊಸದಾಗಿ ಯಾರಾದ್ರೂ H-1B ವೀಸಾಗೆ ಅಪ್ಲೈ ಮಾಡ್ತಾರಲ್ಲ ಅವರಿಗೆ ಮಾತ್ರ ಈ ಫೀಸ್ ಹಾಕ್ತೇವೆ, ಈಗಾಗಲೇ ವೀಸಾ ಇರುವವರಿಗೆ ಅಪ್ಲೈ ಆಗಲ್ಲ ಅಂತ ಅಮೆರಿಕ ತನ್ನ ಕ್ಯಾಸೆಟ್ ಅನ್ನ ಚೇಂಜ್ ಮಾಡಿತು. ಅಮೆರಿಕದ ಈ ನಿರ್ಧಾರ TCS, Infosys, ವಿಪ್ರೋದಂತಹ ಭಾರತೀಯ IT ಕಂಪನಿಗಳ ಜೇಬಿಗೆ ಹೆಚ್ಚು ಹೊರೆಯನ್ನ ಹಾಕ್ತದೆ. ಇದಲ್ಲದೆ ವೀಸಾ ಬೇಕಾದವರಿಗೆ ಕಠಿಣ ನಿಯಮಗಳು ಮತ್ತೆ ಥರ್ಡ್ ಪಾರ್ಟಿ ಪ್ಲೇಸ್ಮೆಂಟ್ಗಳು ಕೂಡ ಬರ್ತಿವೆ. ರ್ಯಾಂಡಮ್ ಲಾಟರಿಯ ಬದಲು ವೇಜ್ ಬೇಸ್ಡ್ ಸಿಸ್ಟಮ್ ಇನ್ನು ಮುಂದೆ ಬರ್ಬೋದು. ಇದು ಕಹಿಯಾಗಿರುವಂತಹ ಒಂದು ಕೇಕ್ನ ಮೇಲೆ ಇಟ್ಟಿರುವ ಕಾಸರಕದ ಬೀಜದ ಹಾಗೆ ಕಾಣುತ್ತದೆ. ಅದಕ್ಕೂ ದೊಡ್ಡ ಹೊರೆಯನ್ನ ಭಾರತೀಯರ ಮೇಲೆ ಅಮೆರಿಕ ಹಾಕಿದೆ. ಇವತ್ತು ಹೆಚ್ಚಿನ ಭಾರತೀಯ ಸರಕುಗಳ ಮೇಲೆ ಅಮೆರಿಕ 50% ಟ್ಯಾರಿಫ್ಗಳನ್ನ ಹಾಕಿದೆ. ಅದನ್ನ ಎರಡು ಹಂತದಲ್ಲಿ ಹೇರಲಾಗಿದೆ. ಒಂದು 25%, 25% ರೆಸಿಪ್ರೋಕಲ್ ಟ್ಯಾರಿಫ್, ಮತ್ತೆ ಉಳಿದ 25 ಟ್ಯಾರಿಫ್ ನಮ್ಮ ದೇಶನ ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿದ್ದಕ್ಕೆ ಹಾಕಿರುವಂತಹ ದಂಡ. ಅಮೆರಿಕ ಭಾರತಕ್ಕೆ ಕೊಟ್ಟಿರುವ ಮೂರನೇ ಕ್ವಾಟ್ಲೆ ಅಂದ್ರೆ ಆಪರೇಷನ್ ಸಿಂಧೂರ್ ಮತ್ತೆ ಪಾಕಿಸ್ತಾನದ ಬಗ್ಗೆ ಅಮೆರಿಕ ತೋರಿದಂತ ದುರ್ನಡತೆ. ಭಾರತದ ಇಂಡೋ ಪೆಸಿಫಿಕ್ ಪಾಲುದಾರನಾಗಿರುವಂತಹ ಅಮೆರಿಕ ಭಾರತದ ಪರವಾಗಿ ಬೆಂಬಲವಾಗಿ ನಿಲ್ಲುವ ಬದಲು ಶಾಂತಿ ದೂತನಂತೆ ತೋರಿಸಿಕೊಂಡು ಬ್ರೋಕರ್ ಕೆಲಸವನ್ನ ಮಾಡಿತು. ಟ್ರಂಪ್ ಇಂಡೋ ಪಾಕ್ ಯುದ್ಧ ನಿಂತಿದ್ದೇ ತನ್ನಿಂದ ಅಂತ ಪದೇ ಪದೇ ಜಂಬ ಕೊಚ್ಚಿಕೊಳ್ತಾ ಹೋದ್ರು. ಈ ವರ್ಷದ ಜೂನ್ ತಿಂಗಳ ಮಧ್ಯದಲ್ಲಿ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುನೀರ್ನನ್ನ ವೈಟ್ ಹೌಸ್ಗೆ ಕರೆದು ಊಟ ಕೂಡ ಹಾಕಿಸಿದ್ರು ಟ್ರಂಪ್. ಪಾಕಿಸ್ತಾನ ಅಮೆರಿಕದ ಜೊತೆಗೆ ಕ್ರಿಪ್ಟೋ ಡೀಲ್ ಮಾಡಿಕೊಂಡಿದೆ. ಟ್ರಂಪ್ಗೆ ನೋಬೆಲ್ ಸಿಗಬೇಕು, ಅದರಲ್ಲೂ ಕೂಡ ಶಾಂತಿ ನೋಬೆಲ್ ಕೊಡಬೇಕು ಅಂತ ಪಾಕಿಸ್ತಾನ ಹೊಗಳಿ ಆಗ್ರಹಿಸ್ತಾ ಇದೆ. ಈಗ ಮೆಲ್ಲಗೆ ಪಾಕಿಸ್ತಾನ ಅಮೆರಿಕದ ಜೊತೆಗೆ ದೋಸ್ತಿ ಮಾಡಿಕೊಳ್ತಾ ಇದೆ. ನಾಲ್ಕನೇ ಅಂಶ, ಭಾರತ ಮತ್ತೆ ಅಮೆರಿಕದ ವಿಚಾರಕ್ಕೆ ಬಂದ್ರೆ ಅಮೆರಿಕ ಭಾರತದ ಮೇಲೆ ಒಂದು ರೀತಿಯ ಸಿಟ್ಟಿನಲ್ಲಿದೆ. ಭಾರತ ರಷ್ಯಾದ ಜೊತೆಗೆ ತೈಲ ಖರೀದಿಗೆ ಇಳಿದಿದೆ. ಈಗ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡೋದಕ್ಕೆ ಹೊರಟಿದೆ. ಈ ಮೂಲಕ ರಷ್ಯಾಕ್ಕೆ ಉಕ್ರೇನ್ ಜೊತೆಗಿನ ಯುದ್ಧಕ್ಕೆ ಹಣಕಾಸಿನ ನೆರವನ್ನ ಕೊಡ್ತಾ ಇದೆ ಅಂತ ಅಮೆರಿಕ ಆರೋಪ ಮಾಡ್ತಾ ಇದೆ. ಅಂದ್ರೆ ಉಕ್ರೇನ್ ಯುದ್ಧದಲ್ಲಿ ರಷ್ಯಾಕ್ಕೆ ಹಣವನ್ನ ಕೊಡ್ತಾ ಇದೆ ಭಾರತ ಅಂತ ಅಮೆರಿಕ ಆರೋಪ ಮಾಡ್ತಾ ಇದೆ.
ಭಾರತವು ಯುರೋಪಿಯನ್ ಯೂನಿಯನ್ ನಿಗದಿಪಡಿಸಿದ ತೈಲ ಬೆಲೆ ಮಿತಿಯೊಳಗೆ ರಷ್ಯಾದಿಂದ ತೈಲವನ್ನು ಖರೀದಿ ಮಾಡುವುದಕ್ಕೆ ಅಮೆರಿಕ ಮತ್ತೆ ಯುರೋಪಿಯನ್ ಯೂನಿಯನ್ ಒಪ್ಪಿಕೊಂಡಿತ್ತು. ಇದು ಜಾಗತಿಕ ತೈಲ ಬೆಲೆಯನ್ನು ಸ್ಥಿರಗೊಳಿಸುವುದಕ್ಕೆ ಸಹಾಯ ಮಾಡಿತ್ತು. ಆದ್ರೆ ಇತ್ತೀಚಿನ ಕೆಲವು ತಿಂಗಳಿಂದ ಅಮೆರಿಕ ರಷ್ಯಾದ ಮೇಲೆ ಒತ್ತಡ ಹಾಕೋದಕ್ಕೆ ಭಾರತವನ್ನ ಗುರಿಯಾಗಿಸಿ ಆಟ ಆಡ್ತಾ ಇದೆ. ಸದ್ಯ ಭಾರತ ಮತ್ತೆ ಅಮೆರಿಕದ ಸಂಬಂಧ ಹಳಸಿ ಹೋಗಿರುವುದು ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರೋದಕ್ಕಿದೆ. ಟ್ರಂಪ್ ಯಾವಾಗ್ಲೂ ಅಮೆರಿಕ ಫಸ್ಟ್, ಅಮೆರಿಕ ಫಸ್ಟ್ ಅಂತ ಹೇಳ್ತಾ ಇದ್ರು. ಹೋಗಿ ಹೋಗಿ ನಮ್ಮ ಪ್ರಧಾನಿ ಮೋದಿ ಅವರು ಈ ಟ್ರಂಪ್ನ ಪರ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಅಮೆರಿಕದಲ್ಲಿ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ರು. ಇದನ್ನ ಹೇಳೋದಕ್ಕೆ ಹೋದ್ರೆ ನಮಗೆ ನಾಚಿಕೆ ಆಗ್ತದೆ. ಆದ್ರೆ ಟ್ರಂಪ್ ತನ್ನ ಸ್ನೇಹಿತರಿಗಿಂತ ಹೆಚ್ಚು ಶತ್ರುಗಳ ಮೇಲೆ ನಿಗಾ ಇಡೋ ಮನುಷ್ಯ. ರಷ್ಯಾದಿಂದ ಭಾರತ ಖರೀದಿಸಿರುವ ತೈಲದ ಮೇಲೆ ಹಾಕಲಾಗಿರುವ ತೆರಿಗೆ ಟ್ಯಾರಿಫ್ ಏನಿದೆ ಅದು ಇನ್ನೂ ಹಾಗೆ ಇದೆ. ಮುಂದಿನ ದಿನಗಳಲ್ಲಿ ಭಾರತವು ಕಠಿಣವಾದ CAATSA ಅಂದ್ರೆ Countering America's Adversaries Through Sanctions Act ಕಾಯ್ದೆಯನ್ನ ಎದುರಿಸಬೇಕಾಗಿ ಬರ್ಬೋದು ಭಾರತ. ಈ ಕಾಯ್ದೆಯ ವಿಚಾರದಲ್ಲಿ ಭಾರತಕ್ಕೆ ವಿನಾಯಿತಿಯೇ ಇಲ್ಲ. CAATSA ಅಂದ್ರೆ Countering America's Adversaries Through Sanctions Act ಎಂಬುದು 2017ರಲ್ಲಿ ಅಮೆರಿಕ ಸರ್ಕಾರ ಜಾರಿಗೊಳಿಸಿದಂತ ಒಂದು ಕಾಯ್ದೆ. ಈ ಕಾಯ್ದೆ ಅಡಿಯಲ್ಲಿ ರಷ್ಯಾ, ಇರಾನ್ ಮತ್ತೆ ಉತ್ತರ ಕೊರಿಯಾದಂತ ದೇಶಗಳೊಂದಿಗೆ ವ್ಯಾಪಾರ ವಹಿವಾಟು ಮಾಡೋದು ಮತ್ತೆ ರಕ್ಷಣಾ ಒಪ್ಪಂದ ಮಾಡಿಕೊಂಡ್ರೆ ಯಾವ ದೇಶ ಅದನ್ನು ಮಾಡಿಕೊಳ್ಳುತ್ತದೆ ಆ ದೇಶದ ಮೇಲೆ ಶಿಕ್ಷೆಯ ರೂಪವಾಗಿ ನಿರ್ಬಂಧವನ್ನ ಹೇರೋದು. 2022ರ ಸೆಪ್ಟೆಂಬರ್ನಲ್ಲಿ ಭಾರತವು ರಷ್ಯಾದಿಂದ S-400 ಕ್ಷಿಪಣಿಯನ್ನ ಖರೀದಿಸಿತ್ತು. ಈ ಬಗ್ಗೆ ಎಷ್ಟೇ ಅಸಮಾಧಾನ ಇದ್ರೂ ಕೂಡ ಅಮೆರಿಕ ತನ್ನ ಸೇಡನ್ನ ಅವತ್ತು ತೀರಿಸಿಕೊಂಡಿರಲಿಲ್ಲ. ಬದಲಾಗಿ 2022ರಲ್ಲಿ ಭಾರತ ರಷ್ಯಾದಿಂದ S-400 ಕ್ಷಿಪಣಿಯನ್ನ ಖರೀದಿಸಕ್ಕೆ ಹೊರಟಾಗ CAATSA ಕಾಯ್ದೆ ಏನಿದೆ ಅದರ ನಿರ್ಬಂಧಗಳಿಂದ ವಿನಾಯಿತಿಯನ್ನ ಭಾರತಕ್ಕೆ ಕೊಡಬೇಕು ಅಂತ ಅಮೆರಿಕ ಸಂಸತ್ತು ಅನುಮೋದನೆಯನ್ನ ಕೊಟ್ಟಿತ್ತು. ಆದ್ರೆ ಆಪರೇಷನ್ ಸಿಂಧೂರ್ ಯಶಸ್ಸಿನ ನಂತರ ಭಾರತ ಮತ್ತಷ್ಟು S-400, 500 ಕ್ಷಿಪಣಿಗಳನ್ನ ಖರೀದಿಸೋದಕ್ಕೆ ಮತ್ತೆ ಬ್ರಹ್ಮೋಸ್ ಕ್ರೂಸ್ ಕ್ಷಿಪಣಿಗಳನ್ನ ಅಪ್ಗ್ರೇಡ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಈ ಕಾಯ್ದೆ ಅಡಿಯಲ್ಲಿ ಅಮೆರಿಕ ಭಾರತಕ್ಕೆ ದಂಡ ಅಥವಾ ನಿರ್ಬಂಧವನ್ನ ಹೇರೋದಕ್ಕೆ ಸಾಧ್ಯತೆ ಇದೆ. CAATSA ಕಾಯ್ದೆಯಿಂದ ಭಾರತಕ್ಕೆ ತೊಂದರೆ ಆಗ್ಬೋದು ಭವಿಷ್ಯದಲ್ಲಿ. ಟ್ರಂಪ್ ತಮ್ಮ ಜಾಗತಿಕ ರಾಜಕಾರಣದಲ್ಲಿ ವಿಚಿತ್ರ ಎನಿಸುವಂತಹ ದಾರಿಯಲ್ಲಿ ನಡೆಯೋದಕ್ಕೆ ಶುರು ಮಾಡಿದ್ದಾರೆ. 2017ರ ನ್ಯಾಷನಲ್ ಸೆಕ್ಯೂರಿಟಿ ಸ್ಟ್ರಾಟಜಿಯಲ್ಲಿ ಚೀನಾವನ್ನ ತನ್ನ ಪ್ರತಿಸ್ಪರ್ಧಿ ಅಂತ ಅಮೆರಿಕ ಕರೆದಿತ್ತು. ಆದ್ರೆ ಈಗ ಚೀನಾದೊಂದಿಗೆ ಒಪ್ಪಂದ ಮಾಡೋದಕ್ಕೆ ಸಿದ್ಧತೆಗಳನ್ನ ಮಾಡ್ತಾ ಇದೆ. 3 ದಿನಗಳ ಹಿಂದೆ ಟ್ರಂಪ್ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಜೊತೆಗೆ ಟಿಕ್ ಟಾಕ್ ಬಗ್ಗೆ ಮಾತುಕತೆಯನ್ನ ಪಟ್ಟಾಂಗವನ್ನ ಮಾಡಿದ್ದಾರೆ. ಟಿಕ್ ಟಾಕ್ ನ ಓನರ್ಶಿಪ್ ವಿಚಾರದಲ್ಲಿ ಇಬ್ಬರು ಫ್ರೇಮ್ವರ್ಕ್ ಡೀಲ್ ಮಾಡಿಕೊಂಡಿದ್ದಾರೆ. ಇನ್ನು ಅಪರೂಪದ ಖನಿಜಗಳೆಂದರೆ ರೇರ್ ಅರ್ತ್ ಮಿನರಲ್ಸ್ ಏನಿದೆ ಮತ್ತು ಸೆಮಿಕಂಡಕ್ಟರ್ಗಳ ವ್ಯಾಪಾರವನ್ನು ಮತ್ತೆ ಚೀನಾದ ಜೊತೆಗೆ ಆರಂಭ ಮಾಡೋದಕ್ಕೆ ಎರಡೂ ದೇಶಗಳು ಮುಂದಾಗಿದ್ದಾವೆ. ರಷ್ಯಾ ಜೊತೆಗೆ ಚೀನಾ ವ್ಯಾಪಾರ ನಡೆಸ್ತಾ ಇದ್ರು ಕೂಡ ಅಮೆರಿಕ ಯಾವುದೇ ಶಿಕ್ಷೆಯನ್ನು ಇವತ್ತು ಕೊಡ್ತಾ ಇಲ್ಲ ಅದಕ್ಕೆ. ಅಲ್ಲದೆ 2025ರ ಆಗಸ್ಟ್ ಅಂದ್ರೆ ಕಳೆದ ತಿಂಗಳು ಚೀನಾ ಸುಂಕ ಒಪ್ಪಂದವನ್ನ, ಚೀನಾದ ಮೇಲಿದ್ದಂತ ಸುಂಕ ಒಪ್ಪಂದವನ್ನ 90 ದಿನಗಳವರೆಗೆ ವಿಸ್ತರಿಸುವ ಆದೇಶಕ್ಕೆ ಕೂಡ ಟ್ರಂಪ್ ಸಹಿಯನ್ನ ಹಾಕಿದ್ರು.
ಇದಲ್ಲದೆ ಅಮೆರಿಕ ಈ ಚೀನಾದ ವಿರೋಧಿ ರಾಷ್ಟ್ರ ತೈವಾನಿಗೆ ಕೊಡ್ತಾ ಇದ್ದಂತಹ 400 ಮಿಲಿಯನ್ US ಡಾಲರ್ನ ಶಸ್ತ್ರಾಸ್ತ್ರ ನೆರವನ್ನ ಈಗ ನಿಲ್ಲಿಸಿದೆ. ಸೌತ್ ಕೊರಿಯಾದಲ್ಲಿ ನಡೆಯೋದಕ್ಕಿರುವಂತಹ APEC ಸಮ್ಮೇಳನಕ್ಕೆ ಹೋಗಿ ಅಲ್ಲಿ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಜೊತೆಗೆ ಅವರನ್ನ ಭೇಟಿ ಮಾಡೋದಕ್ಕೆ ಈಗ ಟ್ರಂಪ್ ಅವರು ಹೋಗ್ಲಿಕ್ಕಿದ್ದಾರೆ. ಆಮೇಲೆ ಚೀನಾಕ್ಕೆ ಅಲ್ಲಿಂದ ಹೋಗೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಈ ತಿಂಗಳ ಆರಂಭದಲ್ಲಿ ಪೊಲಿಟಿಕೋ ಒಂದು ಹೊಸ US national defence strategy draft ಅನ್ನ ಲೀಕ್ ಮಾಡಿತ್ತು, ಅದರ ಬಗ್ಗೆ ವರದಿ ಮಾಡಿತ್ತು. ಇದರ ಪ್ರಕಾರ ಅಮೆರಿಕ ಇನ್ನು ಮುಂದೆ ಚೀನಾದ ಬಗೆಗಿನ ಮಂಡೆಬಿಸಿಯನ್ನ ಕೈ ಬಿಡೋದಕ್ಕಿದೆ. ಚೀನಾ ಒಂದು ದೊಡ್ಡ ಥ್ರೆಟ್, ಚೀನಾ ಥ್ರೆಟ್, ಚೀನಾ ನಮಗೆ ಒಂದು ದೊಡ್ಡ ಪ್ರತಿಸ್ಪರ್ಧಿ ಎನ್ನುವ ವಿಚಾರವನ್ನ ಕೈ ಬಿಟ್ಟು ಹೆಮಿಸ್ಪಿಯರಿಕ್ ಡಿಫೆನ್ಸ್ಗೆ ಆದ್ಯತೆಯನ್ನ ಕೊಡೋದಕ್ಕೆ ಅಮೆರಿಕ ಹೊರಟಿದೆ. ಗ್ರೀನ್ಲ್ಯಾಂಡ್ ಖರೀದಿ, ಆಮೇಲೆ ಪನಾಮಾ ಕಾಲುವೆಯನ್ನ ನಿಯಂತ್ರಿಸೋದು, ಆಮೇಲೆ ಕೆನಡಾ ಮತ್ತೆ ಮೆಕ್ಸಿಕೋ ಮೇಲೆ ಒತ್ತಡ ಹೇರೋದು, ವೆನಿಜುವೆಲಾ ಮೇಲೆ ಮಿಲಿಟರಿ ಆಕ್ಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಈಗ ಅಮೆರಿಕ ಮುಂದಾಗಿದೆ. ಚೀನಾದ ಮೇಲೆ ಗಮನ ಕೊಡೋದನ್ನ ಬಿಟ್ಟು ಈ ಕಡೆಗೆ ಗಮನ ಕೊಡೋದಕ್ಕೆ ಹೊರಟಿದೆ. ಆದ್ರೆ ಚೀನಾದ ವಿಚಾರದಲ್ಲಿ ಮೃದು ಧೋರಣೆಯನ್ನ ಇವತ್ತು ಅಮೆರಿಕ ತಳೆಯುತ್ತಾ ಇದೆ. ಅಮೆರಿಕ ಈಗ ಚೀನಾವನ್ನ ತನ್ನ ಪ್ರತಿಸ್ಪರ್ಧಿಯಾಗಿ ಅಥವಾ ಶತ್ರುವಾಗಿ ನೋಡೋದಕ್ಕೆ ಹೋಗ್ತಾ ಇಲ್ಲ. ಹೀಗೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮೋದಿಯವರನ್ನ ತನ್ನ ಸ್ನೇಹಿತ ಕುಚುಕು ಅನ್ನುತ್ತಲೇ ಹಿಂದಿನಿಂದ ಬತ್ತಿ ಇಡ್ತಾ ಇದ್ದಾರೆ. ಭಾರತ ತನ್ನ ವಿದೇಶಾಂಗ ನೀತಿಯಲ್ಲಿ ಸ್ವಾಯತ್ತತೆಯನ್ನ ಕಾಯ್ದುಕೊಳ್ಬೇಕಾಗ್ತದೆ. ಯಾವ ದೇಶ ಕೂಡ ಒತ್ತಡ ಹೇರಿದ್ರು ಕೂಡ ಮಣಿಬಾರದು. ಅಮೆರಿಕ ನಮ್ಮ ದೇಶದ ಸುತ್ತಮುತ್ತಲಿನ ಎಲ್ಲ ದೇಶಗಳ ಜೊತೆಗೆ ಫ್ರೆಂಡ್ಶಿಪ್ ಮಾಡಿಕೊಳ್ಳೋದಕ್ಕೆ ಹೋಗ್ತಾ ಇದೆ. ಈ ಮೂಲಕ ಭಾರತಕ್ಕೆ ಇನ್ನಷ್ಟು ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದೆ. ಮೋದಿ ಅವರು ಸುಖ ಸುಮ್ಮನೆ ಕೆಲಸಕ್ಕೆ ಬಾರದಂತ ಕೆಲಸಗಳನ್ನ ಮಾಡಿದ್ರೆ ಕೊನೆಗೆ ಹೀಗೆಲ್ಲ ಆಗ್ತದೆ. ಮುಂದೆ ಅವರು ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಅಮೆರಿಕಕ್ಕೆ ಹೋಗಿ ಚುನಾವಣಾ ಪ್ರಚಾರ ಮಾಡೋದಿಲ್ಲ ಅಂತ ನನ್ನಂತ ಸಾಮಾನ್ಯ ಭಾರತೀಯ ನಂಬ್ತಾನೆ, ಭಾವಿಸ್ತಾನೆ. ನಮಸ್ಕಾರ.